ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ನ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗುತ್ತೆ. ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಎಲ್ಲ ಬರುತ್ತೆ. ಬೇರೆ ಎಲ್ಲೂ ನಮ್ಮ ಶಾಪ್ ಬರಲ್ಲ, ಬೇರೆ ನೇಮಲ್ಲೂ ಕೂಡ ನಮ್ಮ ಶಾಪ್ ಇರಲ್ಲ.
ಹಾಂ,
ಹಾಗಾಗಿ ನಾನು ಒತ್ತಿ ಒತ್ತಿ ಹೇಳ್ತಾ ಇರ್ತೇನೆ, ನಮ್ಮ ಶಾಪ್ ಬಂದು Bengaluru Chickpet Rajatha Complex ಎಲ್ಲ ಬರುತ್ತೆ ಅಂತ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ದುಕ್ಕು ಕರೀರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಜಾಗದಲ್ಲಿ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗಬೇಡ. ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಸ್ಟೆಪ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ Kanchi Co Shubalakshmi Silks ಅಂತ. ಇನ್ನೂ ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧದ ಸಾರಿ ಸಿಗುತ್ತೆ. ಅಂದರೆ ಬ್ರೈಡಲ್ ಸೆಲೆಕ್ಷನ್ ಹಿಡಿದು ಗಿಫ್ಟಿಂಗ್ವರೆಗೂ, ಗಿಫ್ಟಿಂಗು, ಬ್ರೈಡಲ್ಲು, ಮೈಸೂರು ಸಿಲ್ಕ್ ಕ್ರೇಪು, ಧರ್ಮವರಮು, ಆರಣಿ ಎಲ್ಲ ವೆರೈಟೀಸು ನಮ್ಮಲ್ಲಿ ಸಿಕ್ಕುತ್ತೆ ಅಂತ ಹೇಳ್ತಾ, ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು, ಗೌನ್ ಸ್ಟಿಚಿಂಗು, ಆರಿ ವರ್ಕ್ಸ್ ಇದನ್ನು ಕೂಡ ನಾವು ನಿಮಗೆ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡಿದೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 11,000 ಸ್ಟಾರ್ಟ್ ಮಾಡಿ ಅರೌಂಡ್ ಒಂದು 60,000 ರುಪೀಸ್ವರೆಗೂ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ.
Okay sir. Sir,
madam ನೋಡಿ, ಈಗ ಫಸ್ಟಿಗೆ ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಒಂದು Beautiful ಅಂತ ಗ್ರೀನ್ ಸಾರಿ.
green sari.
ಗ್ರೀನ್ ಸಾರಿ ಕೊಡ್ತಾ ಇದ್ದೀನಿ. ಹಚ್ಚ ಹಸರಾಗಿ ನಮ್ಮ ಕಸ್ಟಮರ್ಸ್ಗಳೆಲ್ಲ ಖುಷಿ ಖುಷಿಯಾಗಿರ್ಲಿ ಅಂತ ಹಾರೈಸ್ತಾ ನೋಡಿ. ಇದು ವೆರೈಟಿ ಬಂದು
ಆ ಪಾಸಿಟಿವಿಟಿ ನಿಮ್ಮ ಹತ್ರ ಚೆನ್ನಾಗಿದೆ ಸರ್.
ಎಸ್ ಮೇಡಮ್, ಹೌದು.
ಹಚ್ಚ ಹಸಿರು, ನಮ್ ಕಸ್ಟಮರ್ ಅದೆಲ್ಲ ಚೆನ್ನಾಗಿದೆ.
ಇದು 11,000 ಸ್ಟಾರ್ಟ್ ಆಗುತ್ತೆ ಮೇಡಮ್. ಅಂದರೆ ಅರೌಂಡ್ 20,000 ರುಪೀಸ್ವರೆಗೂ ಇದರಲ್ಲಿ ನಿಮಗೆ ವೆರೈಟೀಸು ಸಿಕ್ಕತ್ತೆ.
ಹಾಂ
ವಿತ್ ಕುಟ್ಟು ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಮೇಡಮ್. ಇದನ್ನು ಕೂಡ ನೀವು ತೋರಿಸ್ಬಿಡಿ ನಮ್ಮ ವೀಕ್ಷಕರಿಗೆ. ನೋಡಿ, ವಿತ್ ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಬರುತ್ತೆ.
ಹಾಂ.
ಇದರಲ್ಲಿ ಡಿಸೈನ್ಸ್ ಅಂತೂ ಮೇಡಮ್ ನಿಮಗೆ ಒಂದಕ್ಕಿಂತ ಒಂದು ಸೂಪರ್ ಸೂಪರ್ ಡಿಸೈನ್ ಸಿಕ್ಕತ್ತೆ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ. ಇದು 11,000 20,000 ರುಪೀಸ್ವರೆಗೂ ಬರುತ್ತೆ ಮೇಡಮ್. ಹೀಗಾಗಿ ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್ ವೆರೈಟೀಸು.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, 11,000 ಇಂದ 20,000 ರುಪೀಸ್ ತನಕ.
ಇದು ನೋಡಿ ಮೇಡಮ್, ಹೇಗಿದೆ ಈ ಸಾರಿ ಮೇಡಮ್, ಹೇಗಿದೆ, ಸೂಪರ್ ಆಗಿದೆ,
ಸರೇ ಒಂದು ಎಕ್ಸ್ಪ್ಲೈನ್ ಮಾಡ್ತಾ ಕೇಳಕ್ ಖುಷಿ ಆಗುತ್ತೆ.
ಎಷ್ಟು ಚೆನ್ನಾಗಿದೆ ನೋಡಿ ಮೇಡಮ್ ವೆರೈಟೀಸ್. ನೋಡಿ
ಈ ವೆರೈಟೀಸ್ ಏನಾದ್ರು ನಿಮಗೆ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಬಂದ್ಬಿಟ್ಟು ಟಾಪ್ ನಾಚ್ ಆಗಿದೆ.
ಸೂಪರ್ ಸೆಲೆಕ್ಷನ್ಸ್ ಮೇಡಮ್, ಇದೆಲ್ಲ ಕಂಪ್ಲೀಟ್ ಲೇಟೆಸ್ಟ್ ನೋಡಿ. ಇದೆಲ್ಲ ಬಂದು ನಿಮಗೆ 11,000 ರೂಪಾಯಿಂದ 20,000 ರೂಪಾಯಿ ಒಳಗಡೆ ಬರ್ತಕ್ಕಂಥ varieties, complete different varieties madam.
Okay, so friends ಯಾರಿಗಾದ್ರೂ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಮತ್ತೆ 11,000 ಒಂದು 30,000 ರುಪೀಸ್, ಅಂದರೆ ಒಂದು 11,000 ರೂಪಾಯಿಂದ 30,000 ರೂಪಾಯಿ ಒಳಗಡೆ ಬರ್ತಕ್ಕಂಥ pure silk with silk mark ಟ್ಯಾಗುಳ್ಳ pure tissue ಸಾರಿನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಇದರ ಬೆಲೆ ಬಂದು ನಿಮಗೆ 11ರಿಂದ 30,000 ರೂಪಾಯಿವರೆಗೂ ಬರುತ್ತೆ. ಏನಕ್ಕೆ ಆ 30,000 ಮೆನ್ಷನ್ ಮಾಡ್ತೀವಿ 11 to 30 ಅಂತಂದರೆ, ಒಂದೊಂದು ಡಿಸೈನು ಒಂದೊಂದು ಥರ ಬರುತ್ತೆ. ಅದಕ್ಕೋಸ್ಕರ ನಿಮಗೆ ಆ ಪ್ರೈಸ್ನ ಮೆನ್ಷನ್ ಮಾಡಿರ್ತೀನಿ. ವೆರೈಟೀಸ್ ಅಂತೂ ಕ್ಲಾಸ್ ಆಗಿದೆ ಮೇಡಮ್.
ಬ್ಯೂಟಿಫುಲ್ ಸಾರೀಸು, ಕಲರ್ಸ್ ಅಂತೂ ಸಖತ್ತಾಗಿ ಬರುತ್ತೆ. ಇದ್ರಲ್ಲಿ ನಿಮಗೆ ಬ್ರೈಡಲ್ ಸಾರೀಸ್ ಇವೆಲ್ಲ complete red, maroon, pink, green, blue, lavender, ಸಾಕಷ್ಟು ವೆರೈಟೀಸ್ ಇದೆ ಮೇಡಮ್ ಇದು ನೋಡಿ.
ಎಲ್ಲ ಕಲರ್ಸ್.
ಎಲ್ಲ ಅಂದರೆ ಪೇಸ್ಟಲ್ ಕಲರ್ಸೇ ಜಾಸ್ತಿ ಬರುತ್ತೆ ಮೇಡಮ್ ಇದು.
ಹ್ಞೂ ಹ್ಞೂ
ಕಂಪ್ಲೀಟ್ ಪೇಸ್ಟಲ್ ಕಲರ್ಸ್, ಯಾಕಂದರೆ ಇದರಲ್ಲಿ ಬರೋದೇ ಪೇಸ್ಟಲ್ ಕಲರ್ಸ್, ಬೇರೆ ಮಾಡಲಿಕ್ಕೂ ಸಾಧ್ಯ ಇಲ್ಲ.
ಸಾಧ್ಯ ಅಲ್ಲ, ಕರೆಕ್ಟ್.
ನೋಡಿ ಎಲ್ಲ complete latest varieties, colours combinations observe ಮಾಡಿ ಮೇಡಮ್. ನೋಡಿ ಇದು ಹೇಗಿದೆ ನೋಡಿ ಮೇಡಮ್,
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಪೇಸ್ಟಲ್ ಕಲರ್ಸ್ ಅಲ್ಲಿರುವಂಥ ಈ ಸೀರೆಗಳೆಲ್ಲ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಬಂದ್ಬಿಟ್ಟು ಇದು ಕೂಡ ಸೂಪರ್ ಆಗಿದೆ ನೋಡಿ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ಸಾರೀಸು.
ಹಾಂ,
ಇದೆಲ್ಲ complete designer wear sarees.
Super sir. So ಈ ಕಲೆಕ್ಷನ್ಸ್ ಇಷ್ಟ ಆಯ್ತಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಬ್ರೈಡಲ್ ಬ್ರೋಕೆಡ್ ಸಾರಿ ಇದು.
ಎಸ್
ಇದು ಸಿಲ್ಕ್ ಬ್ರೋಕೆಡ್ ಅಂತ ಹೇಳ್ತೀವಿ. Completely designer, latest with attached contrast. ಇದು ನೋಡ್ಕೊಬೋದು ನೀವು, ವಿತ್ ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಬರುತ್ತೆ. Pure Kanchipuram with silk mark tag ಕೂಡ ಬರುತ್ತೆ. ಇದ್ರ ಬೆಲೆ ಬರುತ್ತೆ ನಿಮಗೆ 11,000 ರೂಪಾಯಿಂದ ಸ್ಟಾರ್ಟ್ ಆದ್ರೆ ಅರೌಂಡ್ ಒಂದು 25,000 ರೂಪಾಯಿಗೆ ಬರುತ್ತೆ ಮೇಡಮ್. 11,000 to 25,000 rupees ಒಳಗಡೆ ಬರ್ತಿದ್ದು. ವೆರೈಟೀಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ. ಕಲರ್ಸು, ಕಾಂಬಿನೇಷನ್ಸು, ಡಿಸೈನ್ಸು ನೋಡಿ, ರೆಡ್ಡು, ರಾಮ ಗ್ರೀನು, ವೆರೈಟಿ ವೆರೈಟಿ ಆಗಿದೆ ಸೆಲೆಕ್ಷನ್ಸ್ ನೋಡಿ. ಲೈಟ್ ಶೇಡ್ಸ್ ಬೇಕಾದ್ರೆ ಲೈಟ್ ಶೇಡ್ಸು, ಕಂಪ್ಲೀಟ್ಲಿ ಡಿಫ್ರೆಂಟ್ ನೋಡಿ. ಇದೊಂದು ಟೈಪ್ ಬರುತ್ತೆ, ಇದು ಚೆನ್ನಾಗಿದೆ ನೋಡಿ. ಕಂಪ್ಲೀಟ್ ಹೊಸ ಟೈಪ್ಗಳೇ, ಕಲರ್ಸ್ಗಳು ಫ್ಯಾನ್ಸಿ, ಡಾರ್ಕು, ಲೈಟು ನೋಡಿ. ಮೆರೂನ್ ರೆಡ್ಡು ನೋಡಿ, ಇದು ಪಿಂಕು, ಇದನ್ನು ಕಂಪ್ಲೀಟ್ ಮೆರೂನ್, ಈ ಥರ ಎಲ್ಲ ಕಂಪ್ಲೀಟ್ ಡಿಸೈನ್.
ಎಸ್, ಇದು ಮತ್ತೆ ಟ್ರೆಂಡಲ್ಲಿ ಆಗಿದೆ sir.
ಹೌದು Madam, ಇದೆಲ್ಲ ಬಂದು ರಿಸೆಪ್ಷನ್ಗೆ ಉಡೋಂಥ ಸಾರೀಸ್ ಇವೆಲ್ಲ. ತುಂಬ ರಿಚ್ ಆಗಿರುತ್ತೆ ಸಾರೀಸು, ಬ್ರೈಡಲ್ ಸಾರೀಸ್ ಇವೆಲ್ಲ.
So friends, bridal reception sarees ಎಲ್ಲ ನಿಮಗೆ ಬೇಕಂದ್ರೆ ನೀವು ಕೂಡ ಬಂದು ಇದನ್ನ ಪರ್ಚೇಸ್ ಮಾಡ್ಕೊಳ್ಳಿ. ಶುಭಲಕ್ಷ್ಮಿ ಸಿಲ್ಕ್ಸ್ ನ ಫೈನಲ್ ಕಲೆಕ್ಷನ್ಸ್.
ಎಸ್ ನೋಡಿ ಮೇಡಮ್, ಬ್ಯೂಟಿಫುಲ್ ಸಾರಿನ ತೋರಿಸ್ತೀನಿ. ಡೈರೆಕ್ಟ್ ಸೆಲೆಬ್ರಿಟಿ ಸಾರಿ ಇದು.
ಹಲೋ, ಹೇ
ಇದು ಬಂದು ಸೆಲೆಬ್ರಿಟಿ ಟಿಶ್ಯೂ ಸೂಪರ್ ಸಾರಿ, ಸಖತ್ತಾಗಿದೆ. ವೆರೈಟಿ ಅಂತೂ ಭಾಳ ಭಾಳ ಲೇಟೆಸ್ಟ್ ಆಗಿದೆ.
ಸೈಡ್ಗೆ.
ಇದ್ರ ಬೆಲೆ ಬಂದು ನಿಮಗೆ ಮೇಡಮ್ ಅಂದರೆ 15,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, 60,000 ರೂಪಾಯಿವರೆಗೂ ವೆರೈಟಿ ಸಿಕ್ಕತ್ತೆ ಇದರಲ್ಲಿ. ಈ ಕಲರ್ಸ್ಗಳು ಒಂದೊಂದು ತೋರಿಸ್ತಾ ಹೋಗ್ತೀನಿ, ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗಿ. ಕಂಪ್ಲೀಟ್ ಲೇಟೆಸ್ಟ್ ಮೇಡಮ್ ಇದು ನೋಡಿ, ಎಲ್ಲ ಹೊಸ ಕಲರ್ಸ್ಗಳು ನೋಡಿ,
ಎಸ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ವೆರೈಟೀಸ್ ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The most beautiful and taste collections ಇದು.
complete different madam, ಎಲ್ಲ ಹೊಸ ವೆರೈಟೀಸ್ ನೋಡಿ. ಇದೆಲ್ಲ ಬಂದು ನಿಮಗೆ 15ರಿಂದ 60ವರೆಗೂ ಬರುತ್ತೆ ಮೇಡಮ್. ಇದು 15ರಿಂದ 60,000 ರೂಪಾಯಿವರೆಗೂ ಎಲ್ಲ ವೆರೈಟೀಸು ಸಿಕ್ಬಿಡುತ್ತೆ ನಿಮಗೆ ಇದರಲ್ಲಿ ನೋಡಿ.
ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಸಿಗುತ್ತೆ.
ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ ನೋಡಿ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಕಲರ್ ಕೂಡ ಹೇಗಿದೆ ಅಂತ ನೋಡಿ. ಎಲ್ಲ ಹೊಸ ಹೊಸ ಕಲರ್ಸ್ಗಳು, ಕಂಪ್ಲೀಟ್ ಲೇಟೆಸ್ಟ್,
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಎಲ್ಲ ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಂಪ್ಲೀಟ್ಲಿ ಲೇಟೆಸ್ಟ್ ಕಲೆಕ್ಷನ್ಸ್ ಇದಾಗಿರುತ್ತೆ.
ಫುಲ್ ಲೇಟೆಸ್ಟು, ಡಿಫ್ರೆಂಟ್ ಆಗಿದೆ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್ ಹೇಗಿದೆ ಅಂತ. ಎಲ್ಲ bridal sarees, reception wearable sarees.
ಯಾರಿಗಾದ್ರೂ ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 11,000 ರೂಪಾಯಿಂದ ಸ್ಟಾರ್ಟ್ ಮಾಡಿ ಅರೌಂಡ್ ಒಂದು 60,000 ರೂಪಾಯಿಗಳು ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.